ಭಕ್ತಿ ಭಕ್ತಿ ಅಂದರೆ ಏನು? ಕೆಲವರ ಪ್ರಕಾರ ದೇವರ ಭಜನೆ ಮಾಡೋದು ಅಥವಾ ತನ್ನ ನಿತ್ಯ ಕರ್ಮಗಳನ್ನ ಮಾಡೋದು, ಇದನ್ನ ಭಕ್ತಿ ಅಂತ ಹೇಳ್ತಾರೆ. ಆದರೆ ಶಂಕರ ಭಗವತ್ಪಾದರು ವಿವೇಕ ಚೂಡಾಮಣಿ ಗ್ರಂಥದಲ್ಲಿ ಭಕ್ತಿ ಅಂದರೆ ಏನಂತ ಹೇಳಿದ್ದಾರೆ ಗೊತ್ತಾ? ಮೋಕ್ಷ ಪ್ರಾಪ್ತಿ ಮಾಡ್ಕೊಳ್ಳೋದ್ರಲ್ಲಿ ಭಕ್ತಿ ಅನ್ನೋದು ಒಂದು ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಭಕ್ತಿಯ ಒಂದು ಸ್ಪಷ್ಟ ಲಕ್ಷಣ ಹೇಳೋದಾದ್ರೆ ಅದೊಂದು ಗಾಢವಾದ ಧ್ಯಾನ. ಈ ಧ್ಯಾನ ಒಬ್ಬ ವ್ಯಕ್ತಿಯ ನಿಜ ಸ್ವಭಾವವೇ ಆಗಿರುತ್ತೆ. ಇದರಲ್ಲಿ ಮೂರು ವಿಧವಾದ ವಿವರಣೆನ ಹೇಳ್ತಾರೆ ನೋಡಿ ಭಕ್ತಿ ಬಗ್ಗೆ. ಮೊದಲನೇದು, ಈಶ್ವರ ನಾನು ನಿನ್ನವನು ಎಂಬ ಭಾವನೆ ಇರಬೇಕು. ಇದಕ್ಕೆ ಉದಾಹರಣೆ ಹೇಳೋದಾದ್ರೆ, ಭಗವಂತ ಮಗು ಕೃಷ್ಣನ ಮೇಲೆ ಯಶೋದೆಗೆ ಇದ್ದ ಪ್ರೀತಿ, ಅತಿಯಾದ ಪ್ರೀತಿ ವಾತ್ಸಲ್ಯ ಬೆಳೆದಾಗ ಈಶ್ವರ ನೀನು ನನ್ನವನು ಎಂಬ ಭಾವ ಬೆಳೆಯುತ್ತೆ. ಈ ಭಾವನೆಗಳಿಗಿಂತ ಶ್ರೇಷ್ಠವಾದದ್ದು ಅಂದ್ರೆ ನಾನೇ ಆ ಶ್ರೇಷ್ಠ ವಸ್ತು, ಅಂದ್ರೆ ನಾನೇ ಈಶ್ವರ ಅಂತ ತಿಳ್ಕೊಳ್ಳೋದು. ನೀವು ಕೇಳ್ಬೋದು, ನಾನೇ ಆ ಶ್ರೇಷ್ಠ ವಸ್ತು ಅನ್ನೋದನ್ನ ಭಕ್ತಿ ಅಂತ ಕರೆಯೋದಕ್ಕೆ ಹೇಗೆ ಸಾಧ್ಯ? ಸಾಮಾನ್ಯ ಭಕ್ತನಿಗೆ ತಾನು ಈಶ್ವರ ಬೇರೆ ಬೇರೆ ಎಂಬ ಭಾವನೆ ಇರುತ್ತೆ. ಆದ್ರೆ ಅತಿಯಾದ ಆದರ್ಶ ಭಕ್ತನಾದವನಿಗೆ ತಾನು ಈಶ್ವರ ಬೇರೆ ಅಲ್ಲ, ನಾನು ಅವನಲ್ಲಿ ಐಕ್ಯನಾಗಬೇಕು ಅಂತ ಹಂಬಲವಿರುತ್ತೆ. ಇದನ್ನ ಅತ್ಯುತ್ಕೃಷ್ಟ ಭಕ್ತಿ ಅಂತ ಹೇಳ್ತಾರೆ. ನಾನು ಈ ದೇಹ ಎಂಬ ಭಾವನೆ ಇರೋದಕ್ಕಿಂತ ನಾನು ಆ ಭಗವಂತನ ದಾಸನೆಂಬ ಭಾವನೆ ಇರಬೇಕು. ಆತ ಭಗವಂತನಲ್ಲಿ ಸ್ವಾರ್ಥಕ್ಕಾಗಿ ಏನನ್ನೂ ಬೇಡೋದಿಲ್ಲ, ಅದು ಜ್ಞಾನದಿಂದಲೇ ಪ್ರಾಪ್ತಿಯಾಗುತ್ತೆ. ವಿಷಯ ಮುಂದುವರಿಯುತ್ತೆ ನನ್ನ ಮುಂದಿನ ವಿಡಿಯೋದಲ್ಲಿ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ.